ಸರ್, ಮಹಾರಾಷ್ಟ್ರದ ವಿಚಾರಕ್ಕೆ ಬಂತಂದ್ರೆ ಮತ್ತೊಂದಷ್ಟು ಏನಾದ್ರು ಎಲ್ಲ ಎಲಾಬ್ರೇಟ್ ಮಾಡ್ಬೋದಾ ಅಂತ.
ಸರ್ ಖಂಡಿತವಾಗ್ಲು. ಇವಾಗ ನೀವು ನೋಡೋದಾದ್ರೆ ನಮ್ಮ ಚಾಲುಕ್ಯರ ಆಡಳಿತ ಕಾಲದಿಂದಾನೇ ಆಲ್ಮೋಸ್ಟ್ ದಕ್ಷಿಣ ಭಾರತ ನಮ್ ಕಂಟ್ರೋಲ್ ಬಂದ್ಬಿಡುತ್ತೆ.
ಹ್ಮ್
ಇಲ್ಲಿ ನೋಡೋದಾದ್ರೆ ನೀವು ಇಮ್ಮಡಿ ಪುಲಕೇಶಿ, ಬ್ಯಾಟಲ್ ಆಫ್ ನರ್ಮದಾ, ನರ್ಮದಾ ಯುದ್ಧ ಅಂತ ಹೇಳ್ತೀವಿ. ಹರ್ಷವರ್ಧನ ಉತ್ತರ ಪತೇಶ್ವರ, ಇವನು ದಕ್ಷಿಣ ಪತೇಶ್ವರ ಇಮ್ಮಡಿ ಪುಲಕೇಶಿ. ಯಾರು ಪರಮೇಶ್ವರ ಆಗ್ತಾರೆ ಅಂತ ಯುದ್ಧ ಯುದ್ಧ ನರ್ಮದಾ ತೀರದಲ್ಲಿ ವಿಶ್ವದ ಇತಿಹಾಸದಲ್ಲೇ ಭರತ ಭರತ ಖಂಡದಲ್ಲಿ ಒಂದು ಮಹಾನ್ ಯುದ್ಧ ಅದು.
ಹ್ಮ್
ಈ ಕನ್ನಡಿಗರ ಸಾರ್ವಭೌಮ ಇವನು ಇಮ್ಮಡಿ ಪುಲಕೇಶಿ. ಅವನು ನಾನು ಇಡೀ ದಕ್ಷಿಣ ಭಾರತನ ಗೆದ್ದಿದ್ದೀನಿ, ನಾನು ದಕ್ಷಿಣ ಪತೇಶ್ವರ ಅಂತಾನೆ. ಹರ್ಷವರ್ಧನ ಅವನು ಇಡೀ ಉತ್ತರವನ್ನ ಗೆದ್ದಿರ್ತಾನೆ, ಉತ್ತರ ಪತೇಶ್ವರ ಅಂತ. ಮಹಾಯುದ್ಧ ಆಗುತ್ತೆ ಸರ್. ಅದಕ್ಕೆ ಚೈನೀಸ್ ಟ್ರಾವೆಲರ್ ಯುಎನ್ ಸ್ತಾಂಗ್ ಅನ್ನೋ ಒಂದು ಸಾಕ್ಷಿ, ಹರ್ಷವರ್ಧನನ ಒಂದು ಏನು ಪೊಯೆಟ್ ಯಾರಿರ್ತಾನೆ ಬಾಣಭಟ್ಟ, ಅವನ್ ಸಾಕ್ಷಿ. ಯುದ್ಧ ಆಗುತ್ತೆ. ಯುದ್ಧ ಎಲ್ಲ ಆದಾಗ ಇಮ್ಮಡಿ ಪುಲಕೇಶಿ ಗೆಲ್ತಾನೆ ಸರ್. ಅವಾಗ ಹರ್ಷವರ್ಧನ ತನ್ನ ಆನೆಗಳನ್ನು ಬೀಳುತ್ತಿದ್ದನ್ನು ನೋಡಿ ತನ್ನ ಹರ್ಷವನ್ನೇ ಕಳೆದುಕೊಂಡ ಅಂತ ಯುಎನ್ ಸ್ತಾಂಗ್ ರೆಕಾರ್ಡ್ ಮಾಡ್ತಾನೆ.
ಹ್ಮ್
ರವಿಕೀರ್ತಿ ಶಾಸನ ಇದೆ. ಆ ಒಂದು ಯುದ್ಧವನ್ನ ಗೆದ್ದಂತ ಪುಲಕೇಶಿಗೆ ಪರಮೇಶ್ವರ ಅಂತ ಬಿರುದು ಬರುತ್ತೆ. ಇದು ನಮ್ಮ ಕನ್ನಡಿಗರ ಒಂದು ಸಾಧನೆ, ಸಾಹಸ. ಅಷ್ಟೇ ಅಲ್ಲದೆ ಹರ್ಷವರ್ಧನನ ಬಾರ್ಡರ್ ಏನಿರುತ್ತೆ ಅದು ಬಿಟ್ಕೊಟ್ಬಿಡ್ತಾನೆ ಇಮ್ಮಡಿ ಪುಲಕೇಶಿ. ಅದು ಕನ್ನಡಿಗರ ಔದಾರ್ಯಕ್ಕೂ ಸಾಕ್ಷಿ ಆಗ್ತಾ ಹೋಗುತ್ತೆ.
ಯಾಕಂದ್ರೆ ಗೆಲ್ಲುವಂಥದ್ದು ಅವ್ರನ್ನ ಕಳಿಸೋಂಥದ್ದು ಇರುತ್ತೆ ಬಿಟ್ರೆ ಅವ್ರು ಗೆದ್ದು ಆಳ್ವಿಕೆ ಮಾಡುವಂಥದ್ದು ಉದ್ದೇಶ ಇರಲಿಲ್ಲ.
ಹ್ಮ್ ಹೌದು ಹೌದು ಹೌದು.
ಹಾಗಾಗಿ
ವಿಂಧ್ಯ ಪರ್ವತಗಳನ್ನ ದಾಟಿ ಆಡಳಿತ ಮಾಡೋದ್ ಕಷ್ಟ, ಸುಮ್ನೆ ದೊಡ್ಡದಾಗ್ ತಗೊಂಬಿಟ್ಟು ಮಾಡಕ್ಕಾಗುತ್ತೆ ಇಲ್ವ ಅಂತ ಮಾಡ್ಲಿಲ್ಲ.
ಹೌದು, ಅನಾವಶ್ಯಕ.
ಆದ್ರೆ ಅದಾದ್ಮೇಲೆ ಬಂದಂತಹ ರಾಷ್ಟ್ರಕೂಟರು, ಅಯ್ಯಯ್ಯೋ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಧ್ರುವ, ಒಂದನೇ ಧ್ರುವ ಯಾರಿರ್ತಾನೆ ಅವನು ಪರಾಕ್ರಮಿ ಅವನು.
ಹ್ಮ್
ಆಗ್ಲೇ ಅವನು ಗುಜರಾರರು, ಪಾರ್ಥಿರರು ಇವ್ರನ್ನೆಲ್ಲ ಸೋಲ್ಸ್ಬಿಡ್ತಾನೆ. ಇದೇ ಟೈಮ್ಗೆ ಮೂರನೇ ಗೋವಿಂದ ಬರ್ತಾನೆ. ಅವನು ಇವ್ರನ್ನೆಲ್ಲ ಸೋಲ್ಸ್ಕೊಂಡು ಯಾರು ಚೋಳ, ಚೇರ, ಪಲ್ಲವ, ಪಾಂಡ್ಯ ಅವ್ರನ್ನೆಲ್ಲ ಸೋಲ್ಸಿ ಇವ್ರ ಬಿರುದುಗಳನ್ನೆಲ್ಲ ಕಿತ್ಕೊಂಡು ಉತ್ತರಕ್ಕೆ ಹೋಯ್ತಾನೆ. ಅಂದ್ರೆ ಶಾಸನಗಳ ದಾಖಲೆ ಏನ್ ಹೇಳ್ತವೆ ಅಂದ್ರೆ ಮೂರನೇ ಗೋವಿಂದ ಚಕ್ರವರ್ತಿಯ ಆನೆಗಳು ಹಿಮಾಲಯದ ತಪ್ಪಲಿನಲ್ಲಿರುವಂತಹ ಗಂಗಾ ನದಿಯಲ್ಲಿ ನೀರ್ ಕುಡಿತಾ ಇದ್ವು ಅಂತ ಹೇಳ್ತಾರೆ. ಅಲ್ಲಿ ಬಿಡಾರ ಹೂಡಿದ್ವು ಅಂತ ಹೇಳ್ತಾರೆ.
ಓಕೆ.
ಅಂದ್ರೆ ಇವನ ಒಂದು ಒಂದು ದಿಗ್ವಿಜಯ ಹೆಂಗಿತ್ತು ಅಂತ ಹೇಳಿ ಇದರಿಂದನೇ ನಮ್ಗೆ ಅರ್ಥ ಆಗ್ತಾ ಹೋಗುತ್ತೆ. ಇಷ್ಟು ಒಂದು ಸಾಹಸಿಯಾದಂತ ತಂದೆ, ಅವನ ಮಗ ಅಮೋಘ ವರ್ಷ ನೃಪತುಂಗ, ಅವನು ಶಾಂತಿ ಪ್ರಿಯ. ಅವನು ಅರವತ್ನಾಲ್ಕು ವರ್ಷ ಆಡಳಿತದಲ್ಲಿ ಅವನು ಅನಾವಶ್ಯಕ ಯುದ್ಧಗಳೆಲ್ಲೂ ಮಾಡ್ಲಿಲ್ಲ.
ಹ್ಮ್
ಅವನು ಎಲ್ ಬೇಕೋ ಅಲ್ಲಿ ಮಾಡ್ದೆ, ಎಲ್ಲಾ ಕಡೆನೂ ವೈವಾಹಿಕ ಸಂಬಂಧ ಇಟ್ಕೊಂಡು ಇಡೀ ಭರತವನ್ನ ಶಾಂತಿಯುತವಾಗಿ ಆಳ್ದಂತವನು ಅಮೋಘ ವರ್ಷ ನೃಪತುಂಗ. ಕವಿಗಳಿಗೆ ಪೋಷಣೆ ಕಟ್ಟವನು. ಅಂತವನ ಒಂದು ಕಾಲದಲ್ಲೇ ಶ್ರೀ ವಿಜಯ ಅನ್ನುವಂಥ ಕವಿ ಕವಿರಾಜ ಮಾರ್ಗ ಬರೀತಾ ಹೋಗ್ತಾನೆ.
ಹ್ಮ್
ಸೊ ಇಲ್ಲಿ ನಾವು ನೋಡೋದೋದ್ರೆ ಒಂದು ಸಮಯದಲ್ಲಿ ಕ್ಷಾಮ ಬರುತ್ತಂತೆ. ಕ್ಷಾಮ ಬರ್ದಾಗ ಮಳೆನೇ ಇಲ್ಲ. ಅವನು ಕೊಲ್ಲಾಪುರದ ಮಹಾಲಕ್ಷ್ಮಿ, ನೀವು ಮಹಾರಾಷ್ಟ್ರ ಅಂದ್ರಲ್ಲ, ಅಲ್ಲಿನ ಮಹಾನ್ ಭಕ್ತ ಅವನು.
ಹ್ಮ್
ಮಳೆ ಬರ್ಲಿಲ್ಲ, ತನ್ನ ಪ್ರಜೆಗಳಿಗೆ ಮಕ್ಕಳು ಅಂತ ಇದೆ ತನ್ನ ಪ್ರಜೆಗಳಿಗೆ, ಎರಡನೇ ಅಶೋಕ ಅಂತ ಹೇಳ್ತಾರೆ. ಅಂತ ಒಂದು ಸಂದರ್ಭದಲ್ಲಿ ಒಂದು ಜ್ಯೋತಿಷ್ಯ ಕೇಳಿದಾಗ ಅವ್ರು ಹೇಳ್ತಾರೆ, ಏನೋ ಒಂದು ಅಪಚಾರ ಆಗಿದೆ, ಮಹಾರಾಜರ ಎಡಗೈಲಿರುವಂತಹ ಬೆರಳನ್ನ ಕೊಟ್ಟಾಗ ಮಳೆ ಬರುತ್ತೆ.
ಹ್ಮ್
ಅವನೋಗಿ ತಾಯಿಗೆ ಅರ್ಪಣೆ ಮಾಡ್ಬಿಡ್ತಾನೆ. ಅರ್ಪಣೆ ಮಾಡ್ದಂಗೆ ಮಳೆನೂ ಬರುತ್ತಂತೆ. ಇದು ಶಾಸನಗಳಲ್ಲಿ ಕಾಪರ್ ಪ್ಲೇಟ್ಸ್ ಅಲ್ಲಿ ದಾಖಲೆ ಆಗಿರುವಂತದ್ದು.
ಹ್ಮ್
ಅಂದ್ರೆ ಸುಮ್ನೆ ಏನು ಜನಪದ ಕತೆ ಅಲ್ಲ, ದಾಖಲೆ ಆಗಿರುವಂತದ್ದು. ಹಾಗಾಗಿ ನೃಪತುಂಗ ಅನ್ನುವಂಥ ಹೆಸರು, ಅಮೋಘ ವರ್ಷ ಅನ್ನುವಂಥ ಹೆಸರು ಎಲ್ಲಿ ಗಂಟ ಈ Kannada ಸಾಮ್ರಾಜ್ಯ Kannada ನಾಡಿರುತ್ತೋ ಅಲ್ಲಿ ಗಂಟ ಶಾಶ್ವತವಾಗಿ ಉಳಿಯುವಂಥದ್ದು ಅಂತ ಹೇಳ್ಬೋದು.
ಹ್ಮ್
ತಂದೆ ಅಂತ ದೊಡ್ಡ ಪರಾಕ್ರಮಿ, ಮಗ ಇಂಥ ಒಂದು ಸಾಹಿತ್ಯ ಮತ್ತೆ ಜನತೆಗಾಗಿ ಇಷ್ಟು ಕೆಲಸ ಮಾಡಿದಂಥವನು ಅಮೋಘ ವರ್ಷ ನೃಪತುಂಗ. ಸೊ ಈಗ ನೋಡೋದಾದ್ರೆ ನಿಮ್ಗೆ ರಾಷ್ಟ್ರಕೂಟರ ಟೈಮಲ್ಲಿ ಮಹಾರಾಷ್ಟ್ರದಲ್ಲಿ ಎಷ್ಟೋ ದೇವಸ್ಥಾನ ಕಟ್ಟಿದ್ದಾರೆ. ಅದ್ರಲ್ಲೂ ಅಜಂತ, ಎಲ್ಲೋರ, ಎಲಿಫೆಂಟ್ ಇದೆಲ್ಲ ಯಾರು ಕಟ್ಟಿರೋದು? ಮೂಲತಃ ನಮ್ಮ ಎಲ್ಲ ಕನ್ನಡದ ದೊರೆಗಳೇ. ಒಂದನೆಯ ಕೃಷ್ಣ ಕಟ್ಟಿರುವಂತ ಕೈಲಾಸನಾಥ ಟೆಂಪಲ್ ಇದು ಮಾರ್ವೆಲ್ ಆಫ್ ಹೋಲ್ ಇಂಡಿಯಾ. ಇವತ್ತು ನ್ಯಾಷನಲ್ ಜಾಗ್ರಫಿಕ್, ಡಿಸ್ಕವರಿ ಈ ಚಾನೆಲ್ ಎಲ್ಲ ಬಂದು ರಿಸರ್ಚ್ ಮಾಡ್ತಾರೆ, ಒಂದು ಬೆಟ್ಟವನ್ನ ಕೊರೆದು ಹೇಗ್ ನಿರ್ಮಿಸಕ್ ಸಾಧ್ಯ? ನಿಜವಾಗ್ಲೂ ಈ ರಾಜನೇ ನಿರ್ಮಿಸ್ನ, ಏಲಿಯನ್ಸ್ ನಿರ್ಮಿಸ್ತಾರೆ? ಯಾಕಂದ್ರೆ ಅವ್ರು ಲೆಕ್ಕಾಚಾರ ಹಾಕ್ತಾರೆ, ನೂರು ವರ್ಷ ಅಷ್ಟು ಒಂದು ಲಕ್ಷಾಂತರ ಜನ ಸೇರಿ ಕೆಲಸ ಮಾಡಿದ್ರು ಆ ದೇವಸ್ಥಾನ ಕಟ್ಲಿಕ್ಕೆ ಆಗಲ್ಲ. ಆವರೇಜ್ ನೀವು ಇದಾಕೊಂಡು ಮತ್ತೆ ಇನ್ನಂಗ್ ಕಟ್ಟಿರ್ಬೋದು ನೀವು, ಮತ್ತೆ ಏನಿರ್ಬೋದು ಕನ್ನಡಿಗರ ಹಿರಿಮೆ ಪರಾಕ್ರಮಗಳು ಅಂತ ಹೇಳಿ ಅದು ಇವತ್ತು ಮಹಾರಾಷ್ಟ್ರದಲ್ಲಿದೆ. ಆದ್ರೂ ಕೂಡ ಆದ್ರೂ ನಮ್ಮ ಹಂಸಲೇಖ ಅವರು ಹುಟ್ಟಿದರೆ Kannada ನಾಡ ಅಲ್ಲಿ ಹುಟ್ಟಬೇಕು ಹಾಡಲ್ಲಿ ಆಕಸ್ಮಿಕ ಚಿತ್ರದಲ್ಲಿ ರಾಜ್ಕುಮಾರ್ ಅವ್ರು ಆಡಿದಾಗ ಅವ್ರು ಹೇಳ್ತಾರೆ ಅಜಂತ ಎಲ್ಲೋರನ ಒಮ್ಮೆ.
ಒಂದು ಕಡೆ
ಎಷ್ಟೋ ನನ್ನ ಯೋಚನೆ ಮಾಡಿ ಯಾಕೆ ಅಜಂತ ಎಲ್ಲೋರನ ಹೇಳ್ತಾ ಇದ್ದಾರೆ, ಅದು ಕರ್ನಾಟಕದಲ್ಲಿ ಇಲ್ವಂತ? ಯಾಕಂದ್ರೆ ಅದು ಕಟ್ಟಿರೋದೆಲ್ಲ ನಮ್ಮ ಕನ್ನಡದ ದೊರೆಗಳೇ.
ಕನ್ನಡಿಗರು. ಆ ಒಂದು ಕಾಲದಲ್ಲಿ ಕನ್ನಡಿಗರೇ ಇವತ್ತಿನ ಮರಾಠಿಗರು ಅಥವಾ ಮರಾಠಿಗರು ಏನು ಕ್ಲೇಮ್ ಮಾಡ್ತಾ ಹೋಗ್ತಾರೆ, ಅವ್ರು ಒಂದು ಕಾಲದಲ್ಲಿ ಕನ್ನಡಿಗರೇ ಆಗಿದ್ರು. ಕಾಲಕ್ರಮೇಣ ಅವರು ರೀಜನ್ ಬೇರೆ ಆಗ್ತಾ ಹೋಯ್ತು ಅಂತ ಹೇಳಿ ಅದು ದಾಖಲೆ ಮಾಡಿರೋಂಥದ್ದು ಇದೆ.
ಹೌದು ಸರ್, ಈಗ ಏನಾಗ್ತಾ ಹೋಗುತ್ತೆ ಅಂದ್ರೆ ಬಾ ಅದು ರಾಜ್ಯವಾರು ಇನ್ಫ್ಲೂಯೆನ್ಸ್ಗಳು ಆಗ್ತಾ ಹೋಗುತ್ತೆ. ಈಗ ಭಾಷೆ ಅನ್ನೋದು ಏನಾಗುತ್ತೆ ಅಂದ್ರೆ, ಇವಾಗ ನಿಜಾಮ್ ಬಂದಂತ ಒಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ಉರ್ದು ಇನ್ಫ್ಲೂಯೆನ್ಸ್ ಆಗುತ್ತೆ. ಈಗ ಬೀದರು, ನೀವು ಆ ಗುಲ್ಬರ್ಗ ಇಲ್ಲೆಲ್ಲ ನೋಡೋದಾದ್ರೆ ಉರ್ದು ಭಾಷೆಗಳೇ ಇನ್ಫ್ಲೂಯೆನ್ಸ್ ಆಗ್ತಾ ಇತ್ತು. ಈಗ ನಾವು ಭೌಗೋಳಿಕ ಲಿಂಗ್ವಿಸ್ಟಿಕ್ ಲ್ಯಾಂಗ್ವೇಜ್ ಲೆಕ್ಕಾಚಾರ, ಈ ರಾಜ್ಯದ ಪರಿಕಲ್ಪನೆ ಯಾವಾಗ ಬಂತು? ಸಾವಿರದ ಒಂಬೈನೂರ ಐವತ್ತರ ಮೇಲೆ ಬಂದಿತ್ತು, ನಮ್ಗೆ ಸ್ವತಂತ್ರ ಬಂದ್ಮೇಲೆ ಬಂದಿತ್ತು.
ಹೌದು,
ಪೊಟ್ಟಿ ಶ್ರೀರಾಮುಲು ಅವರು ಆಂಧ್ರದಲ್ಲಿ ಒಂದು ಉಪವಾಸ ಸತ್ಯಾಗ್ರಹ ಮಾಡಿದಾಗ ಆಂಧ್ರ ಆಯ್ತು, ಹೈದರಾಬಾದ್ ರಾಜ್ಯ ಆಂಧ್ರ ಆಯ್ತು, ಇದು ಮದ್ರಾಸ್ ಪ್ರಾಂತ್ಯ ಹೋಗಿ ತಮಿಳ್ನಾಡು ಆಯ್ತು. ಹಾಗೆ ನಮ್ದು ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಇದು Kannada ರಾಜ್ಯ ಆಯ್ತು. ಹಾಗೆ ಹಂಗ್ ನೋಡಿದ್ರೆ ಆಕಲ್ಕೋಟು, ಸಾಂಗ್ಲಿ ಇದೆಲ್ಲ ಮಹಾರಾಷ್ಟ್ರಕ್ಕೆ ಸೇರಿರೋದು ನಮ್ದು ಇದು. ಅಲ್ಲೋದ್ರೆ ಈಗಲೂ Kannada ಮಾತಾಡ್ತಾರೆ, ಅದಕ್ಕೆ ಹೋಗಿದೆ. ಈಗಲೂ ಬೆಳಗಾವಿ ಗಲಾಟೆ ನಡೀತಿದೆ, ಅದು ಲಿಂಗ್ವಿಸ್ಟಿಕ್ ಇಶ್ಯೂನಲ್ಲಿ ಆಗಿರುವಂತ ಗಲಾಟೆ. ಕಾಸರಗೋಡು ನಮ್ದು ಒರಿಜಿನಲ್ ಪ್ಲೇಸು, ಕೇರಳಾಗೋಯ್ತು.
ಕೇರಳ ನಿಜ,
ಈ ಏ ಕೆಲವಾರು ನಮಗ್ ಬಂತು. ಹಂಗಾಗಿ ಏನಾಯ್ತು ಅಂದ್ರೆ ನಮ್ ಕನ್ನಡದವ್ರು ನಾವು ಔದಾರ್ಯವಾಗಿ ಒಪ್ಕೊಂಡ್ಬಿಟ್ವಿ, ಆಯ್ತು ಇದೊಂದು ಬಂದಿದೆ ನಮ್ಗೆ ಕನ್ನಡಿಗರ ಭಾಷೆ ಇರ್ಗೆ ಅಂತ ಒಪ್ಕೊಂಡು ನಾವು ಇದು ಮಾಡ್ಕೊಂಡ್ವಿ. ಈಗ ಅದು ಏನು ಮಾಡಕ್ಕಾಗಲ್ಲ, ಈಗ ಅವ್ರು ಇವ್ರು ಇವ್ರ ಅವ್ರು ಅನ್ನೋದು ಬೇಕಾಗಿಲ್ಲ. ಹಂಗ್ ನೋಡಕ್ ಹೋದ್ರೆ ಧಾರಾ ಬೇಂದ್ರೆ ಅವರು ಮೂಲತಃ ಮರಾಠಿ, ಅವ್ರು ಕೊಟ್ಟಿರೋ ಕಾಂಟ್ರಿಬ್ಯೂಷನ್ ಕನ್ನಡಕ್ಕೆ.
ಕನ್ನಡಕ್ಕೆ
ಹಂಗಾಗಿ ಆ ಒಂದು ಈಗ ಈಗ ಏನಾಗುತ್ತೆ ಅಂದ್ರೆ ನಮ್ಗೆ ಈಗ ಭಾರತ ಅನ್ನುವಂತ ಒಂದು ನಾವು ಸಂವಿಧಾನಾತ್ಮಕವಾಗಿ ತಗೊಂಡಾಗ ಯೂನಿಟಿ ಇನ್ ಡೈವರ್ಸಿಟಿ ಅಂತ ಹೇಳ್ತೀವಿ. ಎಲ್ಲರೊಳಗೂ ಒಂದಾಗಿ ನಾವು ಕುವೆಂಪು ಅವರು ಅದೇ ಹೇಳಿದ್ದಾರೆ, ಜೈ ಭಾರತ ಜನನೀಯ ತನುಜಾತೆ, ಜಯ ಕರ್ನಾಟಕ ಭಾರತ, ಭಾರತ ತಾಯಿಯ ಮಗಳಾಗಿ ನಾವು ಇದೀವಿ ಅನ್ನೋದೇ ಹೇಳ ಹೇಳ್ತಾ ಬಂದಿದ್ದಾರೆ.
ಹೌದು ಹೌದು
ಹಾಗಾಗಿ ನಮ್ಮ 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 ಪ್ರಾಂತ್ಯ, ನಮ್ಮ ಭಾಷೆ, ನಮ್ಮ ಇದು ಹಿರಿಮೆ ಗರಿಮೆಗಳು ಅದು ಯಾವಾಗೂ ಶಾಶ್ವತವಾಗಿರುತ್ತೆ. ಯಾರೋ ಒಬ್ರು ಮಾತಾಡಿದ್ರು ಅಂತ ಇದಾಗಲ್ಲ, ಮತ್ತೊಂದಾಗಲ್ಲ. ಅದನ್ನ ಪ್ರತಿಯೊಬ್ರು ತಿಳ್ಕೊಬೇಕಾಗುತ್ತೆ.
ಎಸ್. ಸೊ ಇಲ್ಲಿಗೆ ವಿಷಯವನ್ನು ಮುಗಿಸೋಣ. ಆ ವಿಚಾರ ಇಷ್ಟೇನೆ, ಎಲ್ಲರ ಭಾಷೆನೂ ಎಲ್ಲರಿಗೂ ಅವರವರ ರೀತಿಯಾಗಿ ದೊಡ್ಡದೇ. ಯಾರು ನಾವು ಯಾವ ಭಾಷೆನೂ ನಾವು ತೆಗಳ್ತಾ ಇಲ್ಲ, ಅಥವಾ ನಮ್ಮ ಭಾಷೆನ ತೆಗಳ್ರೆ ನಾವು ಬಿಡೋದಿಲ್ಲ. ಇದು ಸತ್ಯ. ಧನ್ಯವಾದಗಳು. ಆ, ಧನ್ಯವಾದಗಳು ರಾಜೀವ್ ನೃಪತುಂಗ ಅವರಿಗೆ, ತಮ್ಮ ಟೈಮ್ ಕೊಟ್ಟು ಭಾಷೆ ವಿಚಾರವಾಗಿ ಮಾತಾಡ್ಲಿಕ್ಕೆ ಅಂತ ಬಂದಿದ್ರಿ. ಜೊತೆಗೆ ಲಿಪಿಗಳು ಹೇಗೆ ಬಂತು ಅನ್ನೋದನ್ನು ತಿಳಿಸ್ಕೊಟ್ರಿ, ಬಹಳ ಖುಷಿ ಆಯ್ತು. ಆ, ಸಾಧ್ಯವಾದಷ್ಟು ಇದು ಹಂಚೋದ್ರಿಂದ ಜನರಿಗೊಂದಷ್ಟು ಎಜುಕೇಶನ್ ಸಿಗುತ್ತೆ, ಜನರಿಗೊಂದಷ್ಟು ತಿಳುವಳಿಕೆ ಸಿಗುತ್ತೆ. ದಯವಿಟ್ಟು ಸಾಧ್ಯವಾದಷ್ಟು ಈ ವಿಚಾರವನ್ನ ಆ, ತಿಳಿಸ್ಕೊಡಿ. ಯಾಕೆಂದ್ರೆ ಇದು ಕಂಪ್ಲೀಟ್ ಆಗಿ ಇಷ್ಟೊತ್ತು ಏನ್ ಮಾತಾಡಿದ್ವಿ ಅದಷ್ಟು ಕೂಡ ದಾಖಲೆ ರೂಪದಲ್ಲಿ ಇರ್ತಕ್ಕಂಥದ್ದು, ಅನೇಕ ಜನ ಅಧ್ಯಯನ ಮಾಡಿರ್ತಕ್ಕಂಥದ್ದನ್ನ ದಾಖಲೆ ಮಾಡಿದ್ದಾರೆ. ಅದೇ ವಿಚಾರವಾಗಿ ಅದನ್ನ ಬೇಸ್ ಮಾಡ್ಕೊಂಡು ಮಾತಾಡಿರೋಂಥದ್ದು. ಆ, ಧನ್ಯವಾದಗಳು sir. Thank you sir, thank you.
ನಮಸ್ತೆ ಸರ್, ನಮಸ್ತೆ.